Adhva Tv ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ಕಾಂಗ್ರೆಸ್ ಪಕ್ಷ ಎಂತಹ ಒಂದು ನೀಚ ಮಟ್ಟಕ್ಕೆ ಇಳಿದಿದೆ ಅಂದರೆ, ಯಾವುದೋ ಟ್ರೋಲ್ ಮೀಡಿಯಾ ಆಗಿರ್ಬೋದು, ಬೇರೆ ಒಂದು ಪೇಜ್ಗಳಾಗಿರ್ಬೋದು, ಇಂಥ ವಿಚಾರಗಳು ಬಂದರೆ ನಾವು ಅದನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಆದರೆ ಕಾಂಗ್ರೆಸ್ನ ಅಧಿಕೃತ ಪೇಜಲ್ಲಿ, ಸಾಮಾಜಿಕ ಜಾಲತಾಣದ ಅಧಿಕೃತ ಪೇಜಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿಯವರು ತನ್ನ ಮಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಇವರು ಕಾಲಿಗೆ ನಮಸ್ಕಾರ ಮಾಡುವಂಥ ಸಮಯದಲ್ಲಿ ಅವರು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಈ ಒಂದು ವಿಡಿಯೋಗೆ ಈ ಕಾಂಗ್ರೆಸ್ನ ನೀಚ ಮನಸ್ಥಿತಿಯ ಸಾಮಾಜಿಕ ಜಾಲತಾಣದ ಆ ವ್ಯಕ್ತಿಗಳು ಯಾವ ರೀತಿಯ ಪೋಸ್ಟನ್ನು ವರದಿ ಬರೆದಿದ್ದಾರೆ ಅಂದರೆ ನೋಡೋದಕ್ಕೆ ಬಹಳ ಬೇಸರ ಆಗುತ್ತೆ, ಬಹಳ ದುಃಖ ಆಗುತ್ತೆ. ಯಾಕಂದರೆ ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ಏನು ಸಂಬಂಧಿಸಿದವರಲ್ಲ. ನಾನೇನು ಜೆ ಡಿ ಎಸ್ ಅಲ್ಲ, ಬಿ ಜೆ ಪಿ ಅಲ್ಲ, ಕಾಂಗ್ರೆಸ್ ಅಲ್ಲ, ಯಾವುದೇ ರಾಜಕೀಯ ಪಕ್ಷಕ್ಕೂ ನನಗೂ ಸಂಬಂಧ ಇಲ್ಲ. ಆದರೆ ನಾನೊಬ್ಬ ಭಾರತೀಯ, ನಾನು ಈ ಮಣ್ಣಿನಲ್ಲಿ ಹುಟ್ಟಿದ್ದೇನೆ, ಈ ಸಂಸ್ಕೃತಿಯಲ್ಲಿ ಹುಟ್ಟಿದ್ದೇನೆ. ನನ್ನ ಸಂಸ್ಕೃತಿಯನ್ನ ಇಂತಹ ನೀಚ ಮನಸ್ಥಿತಿಯ ಕೆಲವು ಜನರು ಅಂತಹ ಕೊಳಕು ಮಟ್ಟಕ್ಕೆ ಹೋಲಿಸ್ತಾರೆ ಅಂದರೆ ಅದು ಅವರ ದೈತ್ಯ ಸ್ವಭಾವ ಅಂತ ಹೇಳಬೇಕಾಗತ್ತೆ. ಅವ್ರು ಏನು ಮಾಡಿದ್ದಾರೆ ಅಂದರೆ, ತನ್ನ ಮಗನಿಗೆ ಆಶೀರ್ವಾದ ಆಶೀರ್ವಾದ ಮಾಡುವಂತಹ ಒಂದು ವಿಡಿಯೋವನ್ನ ಇವರು ಮಾಟ ಮಂತ್ರಕ್ಕೆ ಹೋಲಿಸಿದ್ದಾರೆ, ವಾಮಾಚಾರಕ್ಕೆ ಹೋಲಿಸಿದ್ದಾರೆ, ಜ್ಯೋತಿಷಿಗಳಿಗೆ ಹೋಲಿಸಿದ್ದಾರೆ. ಬಹಳ ದುಃಖ ಆಗತ್ತೆ. ಯಾವ ಕಾರಣಕ್ಕೆ ಅಂದರೆ, ಹೀಗೆ ಕೆಲವು ವರ್ಷಗಳ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಗ ತೀರುಹೋದಂಥ ಸಂದರ್ಭದಲ್ಲಿ ಯಾವುದೇ ಪಕ್ಷ ಭೇದವಿಲ್ಲದೆ ರಾಜಕೀಯ ನಾಯಕರುಗಳು, ಎಲ್ಲ ಪಕ್ಷದ ನಾಯಕರುಗಳು ಕೂಡ ಮಾನವೀಯತೆಯ ದೃಷ್ಟಿಯಿಂದ ಅವರನ್ನ ಸಂತೈಸಿದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಹಾಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಮಗಳ ಮದುವೆ ಸಂದರ್ಭದಲ್ಲೂ ಕೂಡ ಯಾವುದೇ ಪಕ್ಷದ ಭೇದವಿಲ್ಲದೆ ಎಲ್ಲರೂ ಕೂಡ ಆ ಮದುವೆಗೆ ಭಾಗವಹಿಸಿ ಅವ್ರಿಗೆ ವಿಶ್ ಮಾಡಿರುವಂಥದ್ದು ಮಾನವೀಯತೆ. ಆದರೆ ಅದೇ ಪಕ್ಷದ ಅಧಿಕೃತ ಪೇಜಲ್ಲಿ ಎಂತಹ ಸುದ್ದಿ ಬರ್ತಾ ಇದೆ ಅಂದ್ರೆ, ತನ್ನ ಮಗನಿಗೆ ಆಶೀರ್ವಾದ ಆಶೀರ್ವಾದ ಮಾಡುವಂತಹ ಒಂದು ಸಂದರ್ಭವನ್ನ ಇವರು ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ ಅಂದ್ರೆ ವಾಮಾಚಾರಕ್ಕೆ, ಮಾಟ ಮಂತ್ರಕ್ಕೆ ಹೋಲಿಸ್ತಾ ಇದ್ದಾರೆ. ಅಂದ್ರೆ ಎಲ್ಲಿಗೆ ಹೋಗಿದೆ ಇವರ ನೀಚ ಮನಸ್ಥಿತಿ? ಇದು ಹೀಗೆ ಎಲ್ಲಿಗೆ ತಲುಪಬಹುದು? ಒಬ್ಬ ವ್ಯಕ್ತಿಯನ್ನ ಅಥವಾ ಒಬ್ಬ ಸೈದ್ಧಾಂತಿಕ ವ್ಯಕ್ತಿ, ಸೈದ್ಧಾಂತಿಕ ವಿಚಾರಗಳನ್ನ ಇಟ್ಕೊಂಡಿರುವಂತಹ ವ್ಯಕ್ತಿಯನ್ನ ಅಥವಾ ಒಂದು ಪಕ್ಷವನ್ನ ರಾಜಕೀಯವಾಗಿ ಎದುರಿಸಲಾಗದೆ ಇಂತಹ ಹೇಡಿತನಕ್ಕೆ ಕೈ ಹಾಕಿದ್ದಾರೆ ಅಂದ್ರೆ, ಅವರ ಒಂದು ಆ ವಿಡಿಯೋವನ್ನ ಈ ತರ ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಮನಸ್ಥಿತಿ ಎಷ್ಟು ಕೆಳಮಟ್ಟಕ್ಕೆ ಇಳಿದಿದೆ ಎಂಬುದನ್ನ ರಾಜ್ಯದ ಜನ ಸೂಕ್ಷ್ಮವಾಗಿ ಗಮನಿಸಬೇಕು. ಯಾಕಂದ್ರೆ ದಿನಂಪ್ರತಿ ನೋಡ್ತಾ ಇದ್ದೀರಾ ಏನಾಗ್ತಾ ಇದೆ ರಾಜ್ಯದಲ್ಲಿ ಅಂತ. ಈ ವಿಚಾರ ನಮ್ಮ ಮನಸ್ಸಿಗೆ ಯಾಕೆ ಘಾಸಿ ಮಾಡ್ತು ಅಂದ್ರೆ, ನನ್ನ ಸಂಸ್ಕೃತಿ ರೀ ಅದು, ನಾನು ಹುಟ್ಟಿ ಬೆಳೆದಂತಹ ಸಂಸ್ಕೃತಿ ಅದು. ಆ ಒಂದು ಸಂಸ್ಕೃತಿಯನ್ನ ನೀವು ಯಾವುದಕ್ಕೆ ಹೋಲಿಸ್ತಾ ಇದ್ದೀರಾ?
ನಿಮ್ಮ ಒಂದು ನಾಲಿಗೆಯ ಚಪಲಕ್ಕೆ, ನಿಮ್ಮ ರಾಜಕೀಯ ದುರುದ್ದೇಶಕ್ಕೆ ನಾನು ಹುಟ್ಟಿರುವಂತಹ ಸಂಸ್ಕೃತಿ, ಕಾಲನ್ನು ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಳ್ಳುವಂತಹ ಒಂದು ಪದ್ಧತಿಯನ್ನ ನೀವು ಯಾವುದಕ್ಕೆ ಹೋಲಿಸ್ತಾ ಇದ್ದೀರಾ? ಇದೇ ಮುಸಲ್ಮಾನರು ರೋಡಿನಲ್ಲಿ ನಮಾಜ್ ಮಾಡುವುದನ್ನ ನೀವು ಈ ತರ ಹೋಲಿಸಲಿಕ್ಕೆ ಸಾಧ್ಯವಾ? ಎಂದಾದರೂ ನಿಮ್ಮ ಅಧಿಕೃತ ಪೇಜ್ಗಳಿಂದ ಅಥವಾ ನಿಮ್ಮ ನಾಯಕರ ಬಾಯಿಯಿಂದ ಇದು ಮೌಢ್ಯ ಅಂತ ಬಂದಿದ್ಯಾ? ಅದೇ ಒಬ್ಬ ನಿಖಿಲ್ ಕುಮಾರಸ್ವಾಮಿ ಅವರು ತಂದೆಗೆ ನಮಸ್ಕಾರ ಮಾಡುವುದನ್ನ ನೀವು ಮೌಢ್ಯಕ್ಕೆ ಹೋಲಿಸ್ತಾ ಇದ್ದೀರಾ ಅಲ್ಲವೇ? ಇದೇ ಕ್ರೈಸ್ತ ಮಿಷನರಿಗಳು ಮುಟ್ಟಿದ ಕೂಡಲೇ ಬಿದ್ದೋಗ್ಬಿಡ್ತಾರಲ್ಲ, ಎಲ್ಲವೂ ಸರಿ ಹೋಗುತ್ತಲ್ಲ, ಅಂತಹ ವಿಡಿಯೋಗಳನ್ನ ನೀವು ಯಾವತ್ತಾದ್ರೂ ಹಾಕಿದ್ದೀರಾ ನಿಮ್ಮ ಪೇಜ್ಗಳಲ್ಲಿ? ಖಂಡಿತ ಇಲ್ಲ. ಯಾಕೆ? ಇವತ್ತು ಕುಮಾರಸ್ವಾಮಿಯವರು ಹೆಗಲ ಮೇಲೆ ಕೇಸರಿಯನ್ನ ಧರಿಸಿ ಮಗನಿಗೆ ಆಶೀರ್ವಾದ ಮಾಡುತ್ತಿರುವುದನ್ನ ಸಹಿಸಲಾಗದೆ ಇಂಥ ಕೆಲಸಕ್ಕೆ ಕೈ ಹಾಕಿದ್ದೀರಾ. ರಾ ಎದುರಿಸುವುದಾದರೆ ರಾಜಕೀಯವಾಗಿ ಅವ್ರನ್ನ ಎದುರಿಸುವ ತಾಕತ್ತು ನಿಮ್ಮಲ್ಲಿ ಇದ್ರೆ ಮಾಡಿ ತೋರಿಸ್ಬೇಕು. ಅದನ್ನ ಬಿಟ್ಟು ನನ್ನ ಸಂಸ್ಕೃತಿಯನ್ನ, ನನ್ನ ಹಿಂದೂ ಸಂಸ್ಕೃತಿಯನ್ನ ಅವಹೇಳನ ಮಾಡಿದರೆ ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಹತ್ತಿರದಲ್ಲಿದೆ, ನಿಮಗೆ ರಾಜ್ಯದ ಜನತೆ ಖಂಡಿತವಾಗ್ಲೂ ದೊಡ್ಡ ಪಾಠವನ್ನ ಕಲಿಸ್ತಾರೆ ಎಂಬುದನ್ನ ಮನದಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ಒಬ್ಬ ವ್ಯಕ್ತಿ ತನ್ನ ಮಗನಿಗೆ ಆಶೀರ್ವಾದ ಮಾಡುವುದನ್ನ ನೀವು ಈ ಮಟ್ಟಕ್ಕೆ, ಇಷ್ಟೊಂದು ಕೆಳಮಟ್ಟಕ್ಕೆ ವಿಶ್ಲೇಷಣೆ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಎಂತಹ ಪಂಡಿತರು, ಮಹಾನ್ ಪಂಡಿತರು ಎಂಬುದು ಇದರಲ್ಲೇ ಗೊತ್ತಾಗ್ತಾ ಇದೆ. ಸ್ವಲ್ಪ ನನ್ನ ಸಂಸ್ಕೃತಿಯ ಬಗ್ಗೆ ಅವಹೇಳನ ಮಾಡುವ ಮುಂಚೆ ಯೋಚನೆ ಅಥವಾ ನಿಮ್ಮ ರೀತಿ ನೀತಿಗಳು ಸರಿಯಾದ್ದಾಗಿರಲಿ. ಯಾಕಂದ್ರೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುವುದನ್ನ ಮೌಢ್ಯಕ್ಕೆ ಹೋಲಿಸಬಾರದು. ಅಂತಹ ನೀಚ ಕೃತ್ಯಕ್ಕೆ ಕೈ ಹಾಕಿದ್ದೀರಾ. ನಿಮ್ಮನ್ನ ನಿಮ್ಮನ್ನ ನೋಡಿದ್ರೆ ಒಂದು ಕಡೆ ಕೋಪನೂ ಬರುತ್ತೆ, ಒಂದ್ ಕಡೆ ಅಸಹ್ಯನೂ ಆಗುತ್ತೆ, ಒಂದು ಕಡೆ ನಗುನೂ ಬರುತ್ತೆ. ಯಾಕಂದ್ರೆ ಎಂತಹ ಒಂದು ಮನಸ್ಥಿತಿಲಿ ನೀವು ಇದ್ದೀರಾ ಅಂದ್ರೆ ಮುಂದಾಗುವ ಸೋಲನ್ನ ಎದುರಿಸಲಾಗದೆ ಇಂತಹ ಕೆಟ್ಟ ನೀಚ ಕೃತ್ಯಗಳಿಗೆ ಕೈ ಹಾಕ್ತಾ ಇದ್ದೀರಾ. ಒಂದು ರೀತಿಯ ರಾಕ್ಷಸರು ನೀವು, ಹಾಗೆ ಬಿಂಬಿಸ್ತಾ ಇದ್ದೀರಾ ನೀವು, ಹಾಗೆ ನಿಮ್ಮನ್ನ ನೀವು ಬಿಂಬಿಸಿಕೊಳ್ತಾ ಇದ್ದೀರಾ. ನಿಮ್ಮ ಈ ರಾಕ್ಷಸ ಪ್ರವೃತ್ತಿಯನ್ನ ಖಂಡಿತವಾಗಲೂ ಪ್ರಭು ಶ್ರೀರಾಮಚಂದ್ರ ನೋಡ್ತಾ ಇದ್ದಾನೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಎಂತಹ ಪರಿಸ್ಥಿತಿ ಬರುತ್ತೆ ಅಂದ್ರೆ ಅಂತಹ ವಿಡಿಯೋಗಳನ್ನ ಹಾಕಿ ಅವರ ಒಂದು ಮಾನಕ್ಕೆ ದಾರಿ ಧಕ್ಕೆ ತಂದಿದ್ದೀರಲ್ಲ, ಅವರ ಮಾನಹಾನಿಯನ್ನ ಮಾಡಿದ್ದೀರಲ್ಲ ನೀವು, ಆ ರೀತಿಯಲ್ಲಿ ಬಿಂಬಿಸಿದ್ದೀರಲ್ಲ ನೀವು, ಅಂತಹ ಒಂದು ಸಂತೋಷ ಬೇಕೇ ನಿಮಗೆ? ಎದುರಿಸುವುದಿದ್ದರೆ ಧೈರ್ಯವಾಗಿ ಎದುರಿಗೆ ನಿಂತು ಎದುರಿಸಿ, ಅದನ್ನ ಬಿಟ್ಟು ಇಂತಹ ಆಟಾಟೋಪಕ್ಕೆ ಕೈ ಹಾಕಿ ಜನತೆಯ ಮುಂದೆ, ಮತದಾರರ ಮುಂದೆ, ರಾಜ್ಯದ ದೇಶದ ಪ್ರಜೆಗಳ ಮುಂದೆ ನೀಚ ಮನಸ್ಥಿತಿಯ ನಾಯಕರು ಅಥವಾ ನೀಚ ಮನಸ್ಥಿತಿಯ ವಿಕೃತ ವಿಕೃತರು ಎಂಬ ಒಂದು ಭಾವನೆಯನ್ನ ಯಾಕೆ ಬಿಂಬಿಸ್ತೀರಾ? ಇಷ್ಟನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಯಾಕಂದ್ರೆ ನಿಮ್ಮಂಥವರಿಗೆ ಬುದ್ಧಿ ಹೇಳೋದಕ್ಕೆ ಬಹುಶಃ ಭಗವಂತನಿಂದಲೂ ಸಾಧ್ಯ ಇಲ್ಲ ಅಂತ ಕಾಣುತ್ತೆ. ಯಾಕಂದ್ರೆ ಭಗವಂತನನ್ನೇ ಮೌಢ್ಯಕ್ಕೆ ಹೋಲಿಸುವವರಲ್ಲ ನೀವು. ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಉತ್ತರ ರಾಜ್ಯದ ಜನತೆ ಕೊಡುತ್ತೆ ಹಾಗೂ ದೇಶದ ಜನತೆ ಕೊಡುತ್ತೆ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. Adhva T ವಿಯನ್ನು ನೋಡ್ತಾ ಇರಿ ವೀಕ್ಷಕರೇ, ಹಾಗೂ ಫೇಸ್ಬುಕ್ನಲ್ಲಿ ಫಾಲೋ ಮಾಡುವ ಮೂಲಕ, ಲೈಕ್ ಮತ್ತು ಕಮೆಂಟ್ಸ್ಗಳ ಮೂಲಕ ಬೆಂಬಲಿಸಿ ಹಾಗೂ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ನಮಸ್ಕಾರ.